ಪ್ರತಿ ಸರಿ ನಾನು ಈ ದೇವಸ್ಥಾನಕ್ಕೆ ಬಂದಾಗಲೂ ನನಗೊಂದು ರೀತಿ ಪವಾಡ ಅಂತ ಅನ್ಸೋದು ಇಲ್ಲಿರುವಂತಹ ದುಂಡಿಕಲ್ಲನ್ನು ಎತ್ತುವಂಥದ್ದು. ಏನಿದು ದುಂಡಿಕಲ್ಲು ಅಂದ್ಕೊಳ್ತಾ ಇದ್ದೀರಾ? ನಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಆಸೆಗಳಿದ್ರೆ ಅಥವಾ ನಾವೇನಾದರೂ ಒಂದು ಹೊಸದಾಗಿರುವಂಥ ಕೆಲಸನ ಮಾಡಬೇಕು ಅನ್ನೋ ಹಾಗಿದ್ದಾಗ ಆ ಕೆಲಸ ಆಗುತ್ತೋ ಆಗಲ್ವೋ ಅನ್ನೋದನ್ನ ನಾವು ಇದ್ರ ಮೂಲಕ ಒಂದು ಸೂಚನೆಯನ್ನು ಪಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ನಾವು ಅಂದ್ಕೊಂಡಿರುವಂಥ ಕೆಲಸ ಆಗುತ್ತೆ ಅನ್ನೋ ಹಾಗಿದ್ರೆ ಈ ದುಂಡಿಕಲ್ಲನ್ನ ಸುಲಭವಾಗಿ ಹೂವಿನ ಥರದಲ್ಲಿ ನಾವು ಎತ್ಕೊಳ್ತೀವಿ. ಇಲ್ಲ ಅಂದರೆ ನಮ್ಮ ಕೈಲಿ ಎತ್ತೋದಕ್ಕಾಗೋದಿಲ್ಲ, ಇಲ್ಲಾಂದರೆ ತುಂಬ ಬಿಗಿಯಾಗಿ ಬರ್ತಾ ಇರುತ್ತೆ. ಸೊ ಇಲ್ಲಿ ಇದೊಂದು ರೀತಿ ಪವಾಡ ಅಂತ ನನಗೆ ಪ್ರತಿ ಸರಿ ಹೋದಾಗಲೂ ಕೂಡ ಅನಿಸುತ್ತೆ. Hi friends, welcome back to my channel. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋಸ್ಗಳನ್ನು ನೋಡ್ತಾ ಇದ್ರೆ ಮಿಸ್ ಮಾಡದೆ ನಮ್ಮ ಆಲ್ ಇನ್ ಒನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಈ ಜಾಗ ಯಾವುದು ಅಂತ ಗೊತ್ತಾ? ಇದೊಂದು ಐತಿಹಾಸಿಕ ಕಥೆಯನ್ನು ಹೊಂದಿರುವಂತಹ ಪುಣ್ಯಕ್ಷೇತ್ರ. ಲಕ್ಷಾಂತರ ಭಕ್ತರನ್ನ ತನ್ನತ್ತ ಕರೆಸಿಕೊಳ್ಳುವಂತಹ ಒಂದು ದೈವ ಶಕ್ತಿಯನ್ನು ಹೊಂದಿರುವಂತಹ ಕ್ಷೇತ್ರ ಅಂತಾನೆ ಹೇಳ್ಬೋದು. ನಾನಿವತ್ತು ಬಂದಿರುವಂಥದ್ದು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನಲ್ಲಿರುವಂತಹ ಚಂದ್ರಗುತ್ತಿ ಕ್ಷೇತ್ರಕ್ಕೆ. ಪರಶುರಾಮನು ತನ್ನ ತಾಯಿ ರೇಣುಕಾ ಮಾತೆಯ ರುಂಡವನ್ನು ಕತ್ತರಿಸಿದಂತಹ ಸ್ಥಳ ಇದು ಅಂತ ಹೇಳಲಾಗುತ್ತೆ. ಈ ಚಂದ್ರಗುತ್ತಿಯ ದೇವಿಯನ್ನು ಯಲ್ಲವ್ವ, ಗುತ್ತಿ ಕನ್ನವ್ವ, ಗುತ್ಯವ್ವ, ಚಂದ್ರಗುತ್ಯವ್ವ, ರೇಣುಕಾಂಬ, ಜಗದಾಂಬೆ, ರೇಣುಕಾ ಪರಮೇಶ್ವರಿ ಎಂದೆಲ್ಲ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಸ್ಥಳವು ಋಷಿ ಜಮದಗ್ನಿ ಹಾಗೂ ಆತನ ಸತಿ ರೇಣುಕಾ ಮಾತೆಯದೆಂಬುವಂತಹ ಪ್ರತೀತಿ ಇದೆ. ವರದಾ ನದಿಯ ದಡದಲ್ಲಿರುವಂತಹ ಪುಣ್ಯಕ್ಷೇತ್ರವಿದು ಅಂತಲೇ ಹೇಳ್ಬೋದು. ಸೊ ಮೆಟ್ಲುಗಳನ್ನು ಹತ್ಕೊಂಡು ಹೋಗ್ತಿರುವಾಗ ನಮಗೆ ಫಸ್ಟಲ್ಲಿ ಸಿಗುವಂಥದ್ದೇ ಕಾಳಭೈರವೇಶ್ವರನ ದೇವಸ್ಥಾನ. ಮೊದಲು ನಮಗೆ ಕಾಳಭೈರವೇಶ್ವರನ ದೇವಸ್ಥಾನ ಸಿಗುತ್ತೆ. ಸೊ ಅಲ್ಲಿ ನಾವು ದರ್ಶನ ಮಾಡಿಕೊಂಡು ಆ ನಂತರ ಮತ್ತೆ ನಾವು ಮೆಟ್ಲುಗಳನ್ನು ಹತ್ತುತ್ತೀವಿ. ಸೊ ನಾವು ಬೇಗ ಹೋಗಿದ್ರಿಂದ ಅವತ್ತು ಅಲ್ಲಿನೂ ಓಪನ್ ಆಗಿರಲಿಲ್ಲ, ದೇವಸ್ಥಾನಕ್ಕಿನ್ನೂ ಬೇಗ ಹಾಕಿತ್ತು. ಸೊ 11, 11:30 ಅಷ್ಟೊತ್ತಲ್ಲಿ, 11 ಗಂಟೆ 11:30 ಅಷ್ಟೊತ್ತಲ್ಲೆಲ್ಲ ಆವಾಗ ಅಲ್ಲಿ ಓಪನ್ ಆಗಿತ್ತು, ಭಟ್ರು ಕೂಡ ಇದ್ದರು. ಬಟ್ ನಾವೀಗ ಹಾಗೆ ಕೈ ಮುಕ್ಕೊಂಡು ಮತ್ತೆ ಮುಂದಕ್ಕೆ ಹೋದ್ವಿ. ಹಾಗೆ ಸ್ವಲ್ಪ ನಾವು ಮುಂದಕ್ಕೆ ಹೋಗ್ತಿದ್ದಾಗೆ ನಮಗೆ ಏಳು ಹೆಡೆ ನಾಗೇಂದ್ರನ ದೇವಸ್ಥಾನವು ಕೂಡ ಸಿಗುತ್ತೆ. ಅಲ್ಲಿ ಕೂಡ ಅದೇ ಥರನೇ ಸ್ವಲ್ಪ ಲೇಟಾಗಿ ಪೂಜೆ ಮಾಡ್ತಾ ಇದ್ರು. ಈ ದೇವಸ್ಥಾನದಲ್ಲಿ ವಾರದ ದಿನ ಮಂಗಳವಾರ ಅಥವಾ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಎಲ್ಲ ತುಂಬಾನೇ ಭಕ್ತಾದಿಗಳಿರ್ತಾರೆ. ಹಾಗೆ ಪೂಜೆನೂ ಕೂಡ ತುಂಬ ಬೇಗನೆ ಶುರುವಾಗಿರುತ್ತೆ. ಆದರೆ ನಾವು ಹೋಗಿರುವಂಥದ್ದು ಗುರುವಾರ ಆಗಿದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಲೇಟಾಗಿ ಆಗ್ತಾ ಇತ್ತು ಅವತ್ತು. ಹಾಗೆ ಸ್ವಲ್ಪ ಭಕ್ತಾದಿಗಳ ಸಂಖ್ಯೆನೂ ಕೂಡ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗಿನ್ನೂ ಅಲ್ಲಿ ನಾಗೇಂದ್ರನ ಹತ್ರನೂ ಕೂಡ ಪೂಜೆ ಆಗಿರಲಿಲ್ಲ. ಸೊ ಹಾಗೆ ನಾವು ಕೈ ಮುಕ್ಕೊಂಡು ಮುಂದೆ ಬಂದರೆ ಅಲ್ಲಿ ನಮಗೆ ಮಾತಂಗಿ ದೇವಿಯನ್ನು ನಾವು ಕಾಣಬಹುದು. ನಾನು ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದಿರೋ ಹಾಗೆ ದುಂಡಿಕಲ್ಲನ್ನು ಎತ್ತುವಂಥದ್ದು ಇಲ್ಲಿಯ ಒಂದು ಪವಾಡ ಅಂತಲೇ ನಾನು ಹೇಳಿದೆ. ಸೊ ಅದು ಕೂಡ ಇಲ್ಲೇ ಬರುವಂಥದ್ದು. ಈ ಒಂದು ಸನ್ನಿಧಾನದಲ್ಲಿ ನಮ್ಮ ಮನಸ್ಸಲ್ಲಿರುವಂಥ ಹಲವಾರು ಗೊಂದಲಗಳಿಗೆ ಉತ್ತರ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವುದಾದ್ರೂ ಒಂದು ಕೆಲಸವನ್ನು ಶುರು ಮಾಡುವಾಗ ಆಗಲಿ, ನಾವು ಆ ಕೆಲಸವನ್ನು ಮಾಡಬೇಕು ಮಾಡಬಾರ್ದು ಅನ್ನುವಂಥ ಹಲವಾರು ಗೊಂದಲಗಳು ನಮಗಿರುತ್ತೆ. ಅಂಥ ಟೈಮಲ್ಲಿ ತಾಯಿಯಿಂದಲೇ ನಮಗೆ ಸೂಚನೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೇನಾದರೂ ಆಗುತ್ತೆ ಅನ್ನೋ ಹಾಗಿದ್ರೆ ನಾವು ಆ ದುಂಡಿ ಕಲ್ಲನ್ನು ಎತ್ತಿದಾಗ ತುಂಬ ಸುಲಭವಾಗಿ ನಮ್ಗೆ ಎತ್ತಲಿಕ್ಕಾಗುತ್ತೆ. ಹಾಗೆ ನಮಗೆ ವಜೆ ಕೂಡ ಅನಿಸೋದಿಲ್ಲ. ಆದರೆ ಆ ಕೆಲಸ ಆಗಲ್ಲ ಅಂದಾಗ ಆ ಕಲ್ಲನ್ನು ನಮ್ಮ ಕೈಲಿ ಎತ್ತಲಿಕ್ಕಾಗೋದಿಲ್ಲ, ಹಾಗೆ ತುಂಬಾ ಬಿಗಿಯಾಗಿ ಬರುತ್ತೆ ಅನ್ನುವಂತಹ ಒಂದು ವಾಡಿಕೆ ಕೂಡ ಇಲ್ಲಿ ಇದೆ.
ಈ ಒಂದು ಕ್ಷೇತ್ರಕ್ಕೆ ಹೆಚ್ಚಾಗಿ ಉತ್ತರ ಕರ್ನಾಟಕದ ಭಕ್ತಾದಿಗಳು ಬರುವಂಥ ಕ್ಷೇತ್ರ ಅಂತಾನೆ ಹೇಳಬಹುದು. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಜಾತ್ರೆಯು ಕೂಡ ತುಂಬಾ ಅದ್ಧೂರಿಯಾಗಿ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಲಕ್ಷಾಂತರ ಭಕ್ತಾದಿಗಳು ಬಂದು ಸೇರುವಂತಹ ಸಂದರ್ಭ ಅದಾಗಿರುತ್ತೆ. ನಾವಿವಾಗ ನೋಡ್ತಾ ಇರುವಂತಹದ್ದು ತಾಯಿ ರೇಣುಕಾ ಮಾತೆ ಇರುವಂತಹ ಗರ್ಭಗುಡಿ ಅಂತಾನೆ ಹೇಳ್ಬೋದು. ಸೊ ಒಳಗಡೆ ನಮಗೆ ವಿಡಿಯೋ ಮಾಡ್ಲಿಕ್ಕಾಗ್ಲಿ ಫೋಟೋಗಾಗ್ಲಿ ಅಲೋ ಇರೋದಿಲ್ಲ. ಸೊ ಹಾಗಾಗಿ ಎಷ್ಟು ವಿಡಿಯೋ ಮಾಡ್ಲಿಕ್ಕಾಗುತ್ತೋ ಅಷ್ಟು ಹೊರಗಡೆಯಿಂದ ಮಾಡಿದ್ದೀನಿ. ನಾವು ಗುತ್ಯಮ್ಮನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಾದ್ಮೇಲೆ ನಮಗೆ ಮೊದಲು ಸಿಗುವಂಥದ್ದೇ ಆ ತಾಯಿಯ ಎದುರುಗಡೆನೆ ಇರುವಂಥದ್ದು ಪರಶುರಾಮ ಹಾಗೂ ನಾಗಪ್ಪ ದೇವರ ಒಂದು ದೇವಸ್ಥಾನ ಸಿಗುತ್ತೆ. ಅಲ್ಲಿ ಕೂಡ ನಾವು ಪೂಜೆ ಮಾಡಿಸ್ಕೊಂಡು, ಪರಶುರಾಮ ಬೇರೆ ಯಾರು ಅಲ್ಲ, ರೇಣುಕಾ ಮಾತೆಯ ಮಗ ಅಂತಾನೆ ಹೇಳ್ಬೋದು. ಈ ಒಂದು ದೇವಸ್ಥಾನ ಇರೋದು ಕೂಡ ಬೆಟ್ಟದ ಮೇಲೆ ಆಗಿರೋದ್ರಿಂದ ಕೋತಿಗಳು ಕೂಡ ಅಲ್ಲಿ ಹೆಚ್ಚಾಗಿ ಇರುತ್ತೆ. ನಾವಿಲ್ಲಿ ದೇವಸ್ಥಾನಕ್ಕೆ ಯಾವ ದಾರಿಯಲ್ಲಿ ಬಂದಿರ್ತೀವಿ ಅದೇ ದಾರಿಲಿ ವಾಪಸ್ ಹೋಗೋದಿಲ್ಲ. ಸೊ ಹೋಗ್ಲಿಕ್ಕಂತಾನೆ ಬೇರೆ ದಾರಿ ಇದೆ. ಇವಾಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ನಾವು ಈ ದಾರಿಯಿಂದನೇ ಹೋಗ್ತೀವಿ. ಅಲ್ಲಿಂದ ಇಲ್ಲಿ ಮೆಟ್ಲುಗಳಿರುತ್ತೆ, ಆದರೆ ಅಷ್ಟು ಸರಿಯಾಗಿಲ್ಲ. ಬಟ್ ಆದರೆ ಹೋಗ್ಲಿಕ್ಕೆ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು, ಸೇಫ್ಟಿ ಕೂಡ ಇರುತ್ತೆ. ಇದೊಂದು ರೀತಿ ಅರಣ್ಯ ಪ್ರದೇಶದಲ್ಲಿರುವಂಥ ದೇವಸ್ಥಾನ ಆಗಿರೋದ್ರಿಂದ, ಸುತ್ತಮುತ್ತ ಒಂದು ರೀತಿ ಅರಣ್ಯವಾಗಿರೋದ್ರಿಂದ ಹಾಗೂ ಒಂಥರ ತಂಪಾದ ಗಾಳಿ ಇರುತ್ತೆ, ವಾತಾವರಣ ಕೂಡ ತುಂಬ ಚೆನ್ನಾಗಿರುತ್ತೆ. ಹೆಚ್ಚಾಗಿ ನಮ್ಮ ಶಿವಮೊಗ್ಗ ಸುತ್ತಮುತ್ತ ಯಾರೆಲ್ಲ ಇದ್ದೀರಾ ಅವರೆಲ್ಲರೂ ಕೂಡ ಒಂದಲ್ಲ ಒಂದ್ಸರಿ ಈ ದೇವಸ್ಥಾನಕ್ಕೆ ಬಂದಿರ್ತೀರಾ ಅಂತ ಅನ್ಕೊಳ್ತೀನಿ. ನೀವು ಕೂಡ ಈ ದೇವಸ್ಥಾನಕ್ಕೆ ಬಂದಿದ್ರೆ ಕಮೆಂಟ್ ಮಾಡಿ ಎಸ್ ಅಂತ. ಹಾಗೆ ನಿಮ್ಮೂರು ಯಾವುದು ಅನ್ನೋದನ್ನು ಕೂಡ ತಿಳಿಸ್ಕೊಡಿ. ನಾವು ಇಲ್ಲಿಂದ ಇಳ್ಕೊಂಡು ಹೋಗುವಾಗ ವಾಪಸ್ ಹೋಗ್ತಿರುವಾಗ ನಮ್ಗಲ್ಲಿ ಒಂದು ಶೂಲದ ಬೀರಪ್ಪ ಅಂತ ಹೇಳಿ ದೇವಸ್ಥಾನ ಸಿಗುತ್ತೆ. ಯಾಕೆ ಅದನ್ನು ತ್ರಿಶೂಲದ ಬೀರಪ್ಪ ಅಂತ ಹೇಳಿ ಅಂತಾರೆ ಅಂದರೆ, ಅಲ್ಲಿ ಶೂಲಗಳು ಅಂದರೆ ತ್ರಿಶೂಲಗಳು ಭೂಮಿಯಿಂದನೇ ಹುಟ್ಟಿದೆ ಅನ್ನುವಂತಹ ಒಂದು ಪ್ರತೀತಿ ಇದೆ. ಮೊದಲೆಲ್ಲ ಇರುವಂಥದ್ದು ಭೂಮಿಯಿಂದ ಹುಟ್ಟಿರುವಂಥ ತ್ರಿಶೂಲ. ಆ ನಂತರ ಭಕ್ತಾದಿಗಳು ಹರಕೆ ರೂಪದಲ್ಲಿ ಸಲ್ಲಿಸಿರುವಂಥ ತ್ರಿಶೂಲಗಳನ್ನು ಅಲ್ಲಿ ಇಟ್ಟು ಪೂಜೆ ಮಾಡಲಾಗುತ್ತೆ. ಹಾಗಾಗಿ ಅದನ್ನು ಶೂಲದ ಬೀರಪ್ಪ ಅಂತ ಹೇಳಿ ಕರೀತಾರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನಮ್ಮ ಆಲ್ ಇನ್ ಒನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಬಾಯ್.